ಬಿಸಿಲು ನೆತ್ತಿ ಸುಡ್ತಿದೆ. ಮಧ್ಯಾಹ್ನವಾದ್ರೆ ಸಾಕು ಎಲ್ಲಿಲ್ಲದ ಧಗೆ ಶುರುವಾಗ್ತಿದೆ. ಇಂತಹ ಸ್ಥಿತಿಯಲ್ಲಿ ಆ ಊರಲ್ಲಿ ಕುಡಿಯೋಕು ನೀರು ಸಿಗ್ತಿಲ್ಲ. ಇತ್ತ ನಾಗರಹೊಳೆಯಲ್ಲೂ ಕೂಡ ಪ್ರಾಣಿ ಪಕ್ಷಿಗಳಿಗೆ ಜಲಕ್ಷಾಮ ಉಂಟಾಗಿದೆ.
ಬುಟ್ಟಿಯಲ್ಲೇ ಸ್ನಾನ, ಬತ್ತಿ ಹೋಗಿರೋ ನಲ್ಲಿ, ಒಂದ್ ಕಡೆ ನೆತ್ತಿ ಸುಡೋ ಬಿಸಿಲು, ಮತ್ತೊಂದ್ ಕಡೆ ಬಿಂದಿಗೆ ಹಿಡಿದು ನಾರಿಯರ ಆಕ್ರೋಶ. ಬೇಸಿಗೆ ಆರಂಭದಲ್ಲೇ ನೀರಿಗೆ ಹಾಹಾಕಾರ ಶುರುವಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ. ನೀರಿನ ಕೊರತೆ, ಸ್ನಾನ ಮಾಡಿದ ನೀರು ಬಟ್ಟೆ ತೊಳೆಯಲು ಬಳಕೆ. ಯಾದಗಿರಿಯ ಸುರಪುರ ತಾಲೂಕಿನ ಏಕ್ತಾಪುರದಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಜಿಲ್ಲೆಯ ಭೀಮೆ, ಕೃಷ್ಣೆ ತೆಲಂಗಾಣಕ್ಕೆ ಹರಿದು ಹೋಗ್ತಿದ್ರೂ ಈ ಜನ ಮಾತ್ರ ನೀರಿಲ್ಲದೆ ಪರಿತಪಿಸುವಂತಾಗಿದೆ. 15-20 ದಿನಕ್ಕೊಮ್ಮೆ ಟ್ಯಾಂಕರ್ ಮೂಲಕ ನೀರು ಬರ್ತಿದ್ದು ಜನ ನೀರುಳಿಸಲು ವಾರಕ್ಕೊಮ್ಮೆ ಸ್ನಾನ ಮಾಡ್ತಿದ್ದಾರೆ. ಅದು ಕೂಡ ಬಾಂಡ್ಲಿಯಲ್ಲಿ ಕೂತು ಸ್ನಾನ ಮಾಡ್ತಿದ್ದಾರೆ. ಸ್ನಾನ ಮಾಡಿದ ನೀರನ್ನೇ ಬಟ್ಟೆ ತೊಳೆಯಲು ಮರುಬಳಕೆ ಮಾಡ್ತಿದ್ದಾರಂತೆ.
ನೀರಿನ ಪ್ರಾಬ್ಲಮ್ ಜಾಸ್ತಿ ಐತ್ರಿ ನಮ್ಮೂರಲ್ಲಿ. 15 ದಿನಕ್ಕೆ 20 ದಿನಕ್ಕೆ ನೀರು ಬರ್ತವೆ. ಅದು ಒತ್ತಾಯ ಕಂಪ್ಲೇಂಟ್ ಮಾಡಿದ್ರೆ ಪಂಚಾಯ್ತಿಗೆ ಹೋಗಿ ಅಷ್ಟೇ ನೀರು ಬಿಡ್ತಾರೆ, ಇಲ್ಲಿಕಂದ್ರೆ ನೀರು ಬಿಡಲ್ಲ ರೀ. ಅದು ಭಾಳ ಹೊಲ್ಸು ನೀರು ಇರ್ತಾವೆ, ಸ್ವಚ್ಛತೆ ನೀರು ಇರಲ್ಲ, ಕುಡಿಲಕ್ಕ ಪ್ರಾಬ್ಲಮ್ ಐತಿ. ಹುಡುಗರಿಗೆ ಹುಷಾರು ತಪ್ಲಕತ್ತೈತಿ. ದವಾಖಾನಿಗೆ ಹೋದ್ರೆ ಚಲೋ ನೀರು ಹಾಕಿ ಜಳಕ ಮಾಡಿಸ್ರಿ ಹಂಗೆ ಅಂತ ಹೇಳ್ತಾರೆ. ಅದೇ ನೀರು ತೊಳೆದ ನೀರನ್ನೇ ಬಟ್ಟೆ ತೊಳೆಯೋಂಥ ಪರಿಸ್ಥಿತಿ ನಮ್ಮೂರಲ್ಲಿ ಐತ್ರಿ.
ಬೇಸಿಗೆ ಆರಂಭಕ್ಕೂ ಮುನ್ನವೇ ನಾಗರಹೊಳೆಯಲ್ಲಿ ಜಲಕ್ಷಾಮ. ಇನ್ನು ನಾಗರಹೊಳೆ ಅರಣ್ಯದಲ್ಲಿನ ಕೆರೆಗಳು ಬತ್ತಿ ಹೋಗಿದ್ದು ಪ್ರಾಣಿ ಪಕ್ಷಿಗಳು ಪರದಾಡ್ತಿವೆ.
ಬೇಸಿಗೆ ಬಂದರೆ ಸಾಕು ಕಾಡಿಗೆ ಬೆಂಕಿಯ ಆತಂಕ, ಮತ್ತೊಂದು ಕಡೆ ನೀರಿಗೆ ಹಾಹಾಕಾರ ಶುರುವಾಗುತ್ತೆ. ಈ ಕಾರಣದಿಂದಾಗಿ ಕಾಡಿನಲ್ಲಿರುವಂಥ ಪ್ರಾಣಿಗಳು ನೀರನ್ನು ಹರಿಸ್ಕೊಂಡು ನಾಡಿಗೆ ಲಗ್ಗೆ ಇಡ್ತವೆ. ಈ ಒಂದು ವಿಚಾರ ಇರುವ ಕಾರಣಕ್ಕೋಸ್ಕರ ಸಾಕಷ್ಟು ಕೆರೆ ಕಟ್ಟೆಗಳು ಕೂಡ ಬತ್ತಿ ಹೋಗಿದೆ. ಬತ್ತಿ ಹೋಗಿರುವ ಕಾರಣಕ್ಕೋಸ್ಕರ ಈಗ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸವನ್ನ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾಡ್ತಾ ಇರುವಂಥದ್ದು.
ನಾಗರಹೊಳೆಯಲ್ಲಿ 250ಕ್ಕೂ ಹೆಚ್ಚು ಕೆರೆಗಳಿದ್ದು ಹಲವು ಕೆರೆಗಳು ಸಂಪೂರ್ಣವಾಗಿ ಬತ್ತಿ ಹೋಗಿವೆ. ಹೀಗಾಗಿ ನಾಗರಹೊಳೆ ಅರಣ್ಯದ ಕೆರೆಗಳಿಗೆ ಟ್ಯಾಂಕರ್ ಮೂಲಕ ನೀರು ತುಂಬಿಸಿ ಪ್ರಾಣಿಗಳ ದಾಹ ನೀಗಿಸಲಾಗ್ತಿದೆ.
ಎಲ್ಲ ಇಡೀ ನಾಗರಹೊಳೆ ಟೈಗರ್ ರಿಸರ್ವ್ ಎಲ್ಲೆಲ್ಲಿ ಕೆರೆಗಳು ಬತ್ತುತ್ತಾ ಇರ್ತದೆ, ಎಲ್ಲಿ ನೀರುಗಳ ಪ್ರಮಾಣ ಕಡಿಮೆ ಆಗುತ್ತೆ, ಮೇಯ್ನಾಗಿ ಅಲ್ಲಿ ಬರೋ ಅಂಥ ಕೆರೆಗಳಿಗೆ ಟ್ಯಾಂಕರ್ಗಳ ಮುಖಾಂತರ ಮತ್ತು ಫ್ರಿಂಜ್ ಏರಿಯಾದಲ್ಲಿ ರೈತರು ಕೂಡ ನಮಗೆ ಈ ಅವರ ಬೋರ್ವೆಲ್ಗಳಿಂದ ನೀರು ಕೊಡ್ತಾರೆ. ಆ ನೀರನ್ನ ತುಂಬಿಸಿ ಪ್ರಾಣಿಗಳು ಅದರ ಒಂದು ಆವಾಸ ಸ್ಥಾನ ಬಿಟ್ಟು ಹೋಗದೇ ಇರೋ ರೀತಿ ಕಾಪಾಡ್ಕೊಳ್ಳೋಕ್ಕೋಸ್ಕರ.
ಒಂದಷ್ಟು ಕೆರೆಗೆ ಸೋಲಾರ್ ಬೋರ್ವೆಲ್ ಸಹಾಯದಿಂದ ನೀರನ್ನ ತುಂಬಿಸಲಾಗುತ್ತಿದೆ. ಆದ್ರೆ ಬೋರ್ವೆಲ್ ಕೊರೆಸಿದ್ರೂ ನೀರಿನ ಸೆಲೆ ಸಿಗದ ಕಾರಣ ಈ ರೀತಿ ಟ್ಯಾಂಕರ್ ಮೂಲಕ ಕೆರೆಗಳಿಗೆ ನೀರು ತುಂಬಿಸಲಾಗ್ತಿದೆ. ಯಾದಗಿರಿಯಿಂದ ಅಮೀನ್ ಹೊಸೂರು ಜೊತೆ ದಿಲೀಪ್ ಚೌಡಹಳ್ಳಿ, TV9 Mysuru.